ಶಿವಾಯ ನಮಃ. ಚಿಕ್ಕ ವೇದ. ಒಂದು ಕುಟುಂಬದಲ್ಲಿ ತಾಯಿ ಇದ್ದಾರೆ, ಎರಡು ಹೆಣ್ಮಕ್ಳಿದ್ದಾರೆ. ಕಷ್ಟಪಟ್ಟು ಆ ತಾಯಿ ಬಂದು ಇಬ್ಬರಿಗೆ ಮದುವೆ ಮಾಡಿ ಇಕ್ತಾರೆ. ಮೊದಲನೇ ಮದುವೆ ಬಂದು ಮನೆಯಲ್ಲಿ ತುಂಬ ಜಗಳ ಜಗಳ ಅಂದ ಮನೆ ಬಿಟ್ಟು ಬಂದುಬಿಟ್ಟಿದ್ದಾರೆ. ಏನಪ್ಪ ಈ ಥರ ಆಯ್ತಂತ ಎರಡನೇ ಮದುವೆ ಆ ಹುಡುಗಿಗೆ ಮಾಡಿಕೊಡ್ತಾರೆ. ಆದ್ರೂ ಆ ಫ್ಯಾಮ್ಲಿ ಬಂದು ತುಂಬ ಹಿಂಸೆ ಕೊಟ್ಟು ಕಳಿಸ್ಬಿಟ್ರು. ಇದೇ ಥರ ಬಂದು ಸರಿ ಏನು ಮಾಡೋದು, ಎರಡು ಮದುವೆ ಮಾಡಿದ್ದು ಹುಡುಗಿಗೆ ಏನೂ ಆಗ್ತಾಯಿಲ್ಲ ಅಂತ ಮನೇಲೇ ಇರು ಪರವಾಗಿಲ್ಲ ಅಂತಾರೆ. ಎರಡನೇ ಹುಡುಗಿಗೆ ಮದುವೆ ಮಾಡ್ತಾರೆ. ಮನೆಯಲ್ಲಿ ಗಂಡ ಹೆಂಡ್ತಿಗೆ ಯಾವಾಗಲೂ ಜಗಳ ಜಗಳ. ಆಗ ಗಂಡ ಹೇಳ್ತಾನೆ, ಇವತ್ತು ಸಂಜೆ ನೀನು ಇರಬಾರ್ದು ಮನೆಯಲ್ಲಿ, ನಿಮ್ಮ ತಾಯಿ ಮನೆಗೆ ಹೋಗ್ಬೇಕಂತ ಹೇಳಿಬಿಟ್ಟು ಕೆಲಸಕ್ಕೆ ಹೋಗ್ಬಿಡ್ತಾರೆ. ಆ ಹುಡುಗಿ ಬಂದು ತಾಯಿಗೆ, ಅಮ್ಮ ಈ ಥರ ಇದೆ, ನಾನು ಮನೆಗೆ ಬಂದುಬಿಡ್ತೀನಿ ಅಂತ. ಆ ತಾಯಿ ಹೇಳ್ತಾರೆ, ನಿಮ್ಮ ಅಕ್ಕ ಹೆಂಗಿದ್ದಾರೆ ನೋಡು, ಫಸ್ಟು ಮದುವೆ ಮಾಡಿದ್ದು ಅವ್ರಿಗೆ ಸೆಟ್ಟಾಗಿಲ್ಲ, ಎರಡನೇ ಮದುವೆ ಮಾಡಿದ್ದು ಜಗಳ ಮಾಡಿ ಬಂದುಬಿಟ್ರು, ನೀನು ಈ ಥರ ಮಾಡಿದರೆ ಹೆಂಗಮ್ಮ ಅಂತ ತುಂಬ ಬೇಜಾರು ಪಡ್ಕೊತಾರೆ. ಆಮೇಲೆ ಏನು ಮಾಡೋದಂತ ಆ ಹುಡುಗಿ ಯೋಚನೆ ಮಾಡ್ತಾಳೆ. ಸರಿ, ಗಂಡ ಈ ಥರ ಜಗಳ ಮಾಡಿದಾರಲ್ಲ, ಸಮಾಧಾನ ಆಗೋಣ ಅಂತ ಹೋಗಿ ಅವರು ಇಷ್ಟಪಟ್ಟಿರುವ ಅಡಿಗೆ ಎಲ್ಲ ಮಾಡಿ ಇಕ್ತಾರೆ. ಸಂಜೆ ಅವರ ಗಂಡ ಬರುವಾಗ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿ ಕೂತ್ಕೊಂಡಿರ್ತಾರೆ. ಇವರು ಏನಪ್ಪ ಇದು, ಹೆಂಡ್ತಿ ಹತ್ರ ಜಗಳ ಮಾಡಿಬಿಟ್ಟು ಬಂದಿದ್ದೀನಿ, ಏನು ಹೇಳ್ತಾನೋ ಅಂತ ಮನಸ್ಸಲ್ಲಿ ನೆನೆಸ್ಕೊಂಡು ಬರುವಾಗ ಒಂದು ಸ್ಮೈಲ್ ಮಾಡ್ತಾರೆ. ಹೋಗಲಿ ಬಿಡಿ, ಬೆಳಗ್ಗೆ ಏನೋ ಸ್ವಲ್ಪ ನನ್ನ ಕೋಪದಲ್ಲಿದ್ದೆ, ಜಗಳ ಆಯಿತು, ಇನ್ಮೇಲೆ ಆ ಥರ ಮಾಡಲ್ಲ, ನೀನು ಆ ಥರ ನನಗೆ ಮಾಡೋಕ್ಕೆ ಹೋಗಬೇಡಿ, ಜಗಳ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ ತಕ್ಷಣ ಅವ್ರಿಗೆ ತುಂಬ ಸಂತೋಷ ಆಯಿತು. ಪರವಾಗಿಲ್ಲ, ನಾನು ಸಾರಿ ಅಂತ ಹೇಳಿ ಇಬ್ಬರು ಚೆನ್ನಾಗಿರ್ತಾರೆ. ಇದೇ ಜೀವನ. ಜೀವನದಲ್ಲಿ ಎಷ್ಟೋ ಜಗಳ ಇರುತ್ತೆ, ಒಬ್ಬರು ಒಬ್ಬರು ಬಿಟ್ಕೊಟ್ಟು ನೀವು ಸಂತೋಷವಾಗಿದ್ದರೆ ಸಾಕು. ಇದೇ ಜೀವನದಲ್ಲಿ ಎಷ್ಟೋ ಜನ ಬಂದು ಬೇರೆ ಡಿವೋರ್ಸ್ ಥರ ಒಂದೇ ತಿಂಗಳು ಮದುವೆ ಆಗಿ ಒಂದು ತಿಂಗಳು, ಒಂದು ವರ್ಷದಲ್ಲಿ ಡಿವೋರ್ಸ್, 3 ತಿಂಗಳಲ್ಲಿ ಡಿವೋರ್ಸ್ ಅಂತ ಆಗ್ತಾರೆ. ಎಲ್ಲ ತಾಯಿಯಂದಿರು ಮಕ್ಕಳಿಗೆ ಬಂದು ಅಡ್ವೈಸ್ ಮಾಡಿ, ಪರವಾಗಿಲ್ಲ ಬಂದುಬಿಡೆ ನೋಡೋಣ, ನಾನು ಇನ್ನೊಂದು ಮದುವೆ ನಿಮಗೆ ಮಾಡ್ತೀನಿ ಅಂತ ಹೇಳಿ ಎಷ್ಟೋ ಜೀವನದಲ್ಲಿ ಕಷ್ಟ ಆಗಿದೆ. ಆ ಎರಡನೇ ಮದುವೆನೂ ಅವ್ರಿಗೆ ಪಾಪ ಅಷ್ಟು ಕಷ್ಟ ಇರುತ್ತೆ. ಅದರಿಂದ ಎಲ್ಲ ತಾಯಂದಿರು ಮಕ್ಕಳಿಗೆ ಅಡ್ವೈಸ್ ಮಾಡಿ, ಹೆಣ್ಣಾಗಿರಲಿ ಗಂಡು ಮಕ್ಕಳಾಗಿರಲಿ ಅಡ್ವೈಸ್ ಮಾಡಿ, ಡಿವೋರ್ಸ್ ಬೇಡ, ಆದಷ್ಟು ನೀವು ಅಡ್ವೈಸ್ ಮಾಡಿ ನೋಡಿ. ಇಲ್ಲ, ಖಂಡಿತ ಇಬ್ರಿಗೂ ಸೆಟ್ ಆಗಿಲ್ಲ ಅಂದರೆ ಅದು ನಿಮ್ಮ ಇಷ್ಟ, ಆಮೇಲೆ ಡಿಸೈಡ್ ಮಾಡಿ. ಫಸ್ಟ್ ಅಡ್ವೈಸ್ ಮಾಡಿ. ಮಕ್ಕಳಿಗೆ ಗೊತ್ತಿರಲ್ಲ, ಚಿಕ್ಕ ಮಕ್ಕಳು ಮದುವೆ ಆಗಿ ಒಂದು ವರ್ಷದಲ್ಲಿ ಏನು ಗೊತ್ತಾಗುತ್ತೆ? ಅದರಿಂದ ಅಡ್ವೈಸ್ ಮಾಡಿ. ಮಕ್ಕಳು ಚೆನ್ನಾಗಿರಬೇಕು, ಅವ್ರ ಜೀವನದಲ್ಲಿ ಮಕ್ಕಳು ಮೊಮ್ಮಕ್ಕಳು ಅಂತ ನೋಡಿ ಚೆನ್ನಾಗಿರಬೇಕಲ್ಲ. ದೇವರ ಆಶೀರ್ವಾದ ಯಾವಾಗಲೂ ಸಿಗಲಿ. ಪ್ರತಿ ಶನಿವಾರ ಅರಳಿ ಮರದ ಇಲೆ ದೀಪ ಹಚ್ಚಿದ್ರೆ ಪಾಪ ದೋಷ ಎಂತಹ ದೋಷ ಇದ್ರೂ ನಿರ್ವೃತ್ತಿ ಆಗುತ್ತೆ, ಮತ್ತು ಕರ್ಮನೂ ನಿರ್ವೃತ್ತಿ ಆಗುತ್ತೆ. ಆಲದ ಇಲೆ ಬಂದು ಶಾಪ ನಿವೃತ್ತಿ ಆಗುತ್ತೆ. ನವಗ್ರಹ ಬಂದು ಎಂತಹ ಗ್ರಹ ದೋಷ ಇದ್ರೂ, ಸಾಷ್ಟಾಂಗ ದೋಷ ಇದ್ರೂ ನವಗ್ರಹ ದೀಪದಲ್ಲಿ ನಿವೃತ್ತಿ ಆಗುತ್ತೆ. ತಪ್ಪದೇ ಈ ಪೂಜೆ ಮಾಡಿ. ಫುಲ್ ವಿಡಿಯೋ Siddhaithai Kannada ಅಂತ ಹಾಕಿ ಬರುತ್ತೆ.